ನಮಗೆ ಹೆಣ್ಣುಗಳ ಬಂದಾಗ ಯಾವ ಜಾತಿಯಿಂದ ಯಾವ ಧರ್ಮ ಇಲ್ಲ ಹೆಣ್ಣು ಮಕ್ಕಳನ್ನ ನಾವು ತಿರುವಂತಹ ದೌರ್ಜನ್ಯ ಲಿಂಗ ಆಧಾರ ದೌರ್ಜನ್ಯ ಇದ್ರ ಬಗ್ಗೆ ಅಷ್ಟೇ ಮಾತ್ರ ಆ ಹೆಣ್ಣು ಮಕ್ಕಳ ಮುಸ್ಲಿಮ್ ಆಗಿರ್ಲಿ ಹಿಂದೂಗಳಾಗಿರ್ಲಿ ಇಂತಹ ಸೆಕ್ಷೇಬರ್ಸ್ ಹಿಂದೂಗಳಾಗಿರ್ಲಿ ಮುಸ್ಲಿಮ್ ಆಗಿರ್ಲಿ ನಮ್ದು ಸೆಕ್ಷೇಬರ್ಸ್ ಕ್ರಿಮಿನಲ್ಸ್ ವಿಚಾರ ಬಂದಾಗ ಮಾತಾಡಲ್ಲ ಅಂತ ಪ್ರತಿಯೊಬ್ಬರು ಕಾಂಗ್ರೆಸ್ ಅವರು ಅದರ ಬಗ್ಗೆ ಮಾತಾಡಿದ್ದೀವಿ ಅದು ಕೂಡ ಇನ್ವೆಸ್ಟಿಗೇಷನ್ ಅದು ಎಷ್ಟು ಕ್ರೌರ್ಯವಾಗಿದೆಯೋ ನುಕ್ಸಾನಮಯವಾಗಿದ್ಯೋ ಅಷ್ಟೇ ಕ್ರೌರ್ಯವಾಗಿತ್ತು ಇವತ್ತು ಈ ಮನುಷ್ಯ ಪ್ರಜ್ವಲ್ಲೇವಣ್ಣ ಮಾಡಿರುವಂತಹ ಕೃತ್ಯ ಇದೆಯಲ್ಲ ಕರ್ನಾಟಕದ ಇತಿಹಾಸ ಅಲ್ಲ ಭಾರತದ ಇತಿಹಾಸದಲ್ಲಿ ಯಾವ ಜನಪ್ರತಿನಿಧಿಯೂ ಇಂತಹ ಕೆಲಸ ಮಾಡೋ ಧೈರ್ಯವೇ ಮಾಡಿಲ್ಲ ಇಷ್ಟು ದರ್ಪನೇ ತೋರಿಸಿಲ್ಲ ಅಧಿಕಾರದ ದರ್ಪ ಈ ಮನುಷ್ಯನಿಗೆ ಇವತ್ತು ಸರ್ ಅವ್ರ ಆ ಹೆಣ್ಣು ಇದಾರಲ್ಲ ಸಾವಿರಾರು ಹೆಣ್ಮಕ್ಳು ಅವರೆಲ್ಲ ಧ್ವನಿ ಇಲ್ದಿರುವಂತಹ ಹೆಣ್ಮಕ್ಳು ಇಲ್ಲೇನೋ ನಾನಾಗಬಹುದು ಕವಿತಾ ರೆಡ್ಡಿ ಅವರಾಗ್ಬೋದು ಮಂಜುನಾ ನಾವು ಮಾತಾಡಿದ್ರೆ ನೀವೇ ಅದಕ್ಕೆ ಕೇಳಿಸ್ಕೊತೀರಿ ಪಬ್ಲಿಷ್ ಮಾಡ್ತೀರಿ ಅನ್ನುವಂತಹ ಒಂದು ನಂಬಿಕೆಯಿಂದ ಆ ಹೆಣ್ಮಕ್ಳ ಧ್ವನಿಯಾಗಿ ನಾವು ಕುತಿದೀವಿ ದಯವಿಟ್ಟು ನಿಮ್ ಸಹಕಾರ ಬೇಕು ಸರ್ ಯಾಕೆ ಅಂದ್ರೆ ನಾನು ಡೀಟೇಲ್ಸ್ ಹೇಳಕ್ ಮುಂಚೆ ಹೇಳ್ತೀನಿ ಇನ್ನು ಮುಂದೆ ಯಾವುದೇ ರಾಜಕಾರಣಿ ಆಗ್ಬೋದು ಎಂತಹ ಪ್ರಭಾವಿ ಮನುಷ್ಯ ಆಗ್ಬೋದು ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಕನಸನ್ನು ಕಾಣಬಾರ್ದು ಭಾರತದ ಹೆಣ್ಣುಮಕ್ಕಳ ಬಗ್ಗೆನು ಕೆಟ್ಟದಾಗಿ ಕನಸನ್ನು ಕಾಣಬಾರ್ದು ಆ ಮಟ್ಟ ತಗೋ ಹೇಳ್ಬೇಕು ಅಂದ್ರೆ ನಮ್ಮ ಸರ್ಕಾರ ಈಗ ಎಸ್ ಐ ಟಿ ರಚನೆ ಮಾಡಿದೆ ಅದರ ರಿಸಲ್ಟ್ ಏನ್ ಬರುತ್ತೆ ಪ್ರಜ್ವಲ್ ರೇವಣ್ಣಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಇದು ಒಂದು ಲೆಸನ್ ಆಗ್ಬೇಕು ಭಾರತ ದೇಶದಲ್ಲಿ ಏನೋ ಎಂ ಎಲ್ ಎಗಳು ಇದಾರಲ್ಲ ಬಿಜೆಪಿಲಿ ರೇಪಿಸ್ಟ್ಗಳು ಗೊತ್ತಿರ್ಬೇಕು ನಿಮ್ಗೆಲ್ಲ ಹತ್ರಸ್ ರೇಪಿಸ್ ಬಂದು ಒಂದು ಎಂ ಎಲ್ ಎ ಅಂತ ಕತ್ವ ರೇಪ್ ಆದಾಗ ಏನಾಯ್ತು ನೆನ್ಪಿದೆಯಾ ನಿಮ್ಗೆಲ್ಲ ಬಿಜೆಪಿ ಎಂ ಎಲ್ ಎಗಳೇ ರೇಪಿಸ್ ಪರವಾಗಿ ರ್ಯಾಲಿ ಹೇಳ್ತಾರೆ ಆ ಡ್ರೆಸ್ಸಿಂಗ್ ಹೆಣ್ಮಕ್ಳ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತು ತಿಂಗಳಾನ್ ಗಟ್ಲೆ ಪ್ರೊಟೆಸ್ಟ್ ಮಾಡ್ತಿದ್ರು ಸರ್ ತಿಂಗಳಾನ್ ಗಟ್ಲೆ ಪ್ರೊಟೆಸ್ಟ್ ಮಾಡ್ತಿದ್ರು ಆದರೂ ಒಲಿಂಪಿಕ್ಸ್ ಮೆಡಲ್ ಬಂದಾಗ ಅವರ ಜೊತೆ ಐಸ್ ಕ್ರೀಂ ತಿನ್ಕೊಂಡು ಸೆಲ್ಫಿ ತಕೊಂಡಿ ಫೈಲ್ миниಸ್ಟರ್ ಆ ಹೆಲ್ಮತ್ ಕನ್ನಿರಾಕಿ ಒಲಿಂಪಿಕ್ಸ್ ಮೆಡಲ್ ವಾಪಸ್ ಕೊಟ್ಟ ಹಾಗೆ ಮಾತಾಡಿರಲಿಲ್ಲ ಮೋದಿ ಪರವಾರ ಮೋದಿ ಪರವಾರ ಈ ಸಾವಿರ ಹೆಲ್ಮತ್ ಮೋದಿ ಪರವಾರ ಅಲ್ವಾ ಯಾಕಾದ್ರೂ ಒಂದು ಸಲ ರೇಟಿಸ್ಕ ವಿರುದ್ಧ ಮಾತಾಡಿದ್ರ ಪ್ರಧಾನಮಂತ್ರಿ ಇವತ್ತು ಅಲೈయన్స్ ಮಾಡ್ಕೊಂಡಿದರಲ್ಲ ಜೆಡಿಎಸ್ ನಿಮಗೆಲ್ಲ ತಿಳಿದಿರುತ್ತೆ ನಿಮ್ಮತ್ರ ಕಾಪಿಯೋ ಇರುತ್ತೆ ದೇ ರಾಜಗೌಡ ಒಂದು ಲೆಟರ್ ಬರೆದಿದ್ರು ನರೇಂದ್ರ ಮೋದಿ ಅವರಿಗೆ ಜೆಡಿಎಸ್ ಅವರ ಜೊತೆ ಅಲಯನ್ಸ್ ಮಾಡ್ಕೋಬೇಡಿ ಅಂತ ಈ ತರ ವಿಡಿಯೋಗಳಿದೆ ಅಂತ ಅವರೇ ಬಿಜೆಪಿ ನಾಯಕರೊಬ್ರು ರೆಗರ್ ಬರೀತಾರೆ ಅಲಯನ್ಸ್ ಮಾಡ್ಕೋಬೇಡಿ ಇವ್ರ ಜೊತೆ ಅಂತ ಆದ್ರೂ ತಿಳಿದಿದ್ರು ಬಿಜೆಪಿ ಅವರು ಅವರ ಒಂದು ರಾಜಕೀಯ ಲಾಭಕ್ಕೋಸ್ಕರ ಕರ್ನಾಟಕದ ಹೆಣ್ಣು ಮಕ್ಕಳ ಸ್ವಾಭಿಮಾನ ಸುರಕ್ಷತೆನ ಇವತ್ತು ಆ ಮನುಷ್ಯ ತಿರ್ಗ ಎಂ ಪಿ ಆದ್ರೆ ಅಂತಾನು ಯೋಚನೆ ಮಾಡಿದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು ಈ ಹೆಣ್ಣು ಮಕ್ಕಳು ಇದ್ದಾವಲ್ಲ ನೀವು ಯೋಚನೆ ಮಾಡ್ಬೇಕಾಗಿರೋದು ಅವರದ್ದು ಜೆ ಡಿ ಎಸ್ ಕಾರ್ಯಕರ್ತರಿದ್ದಾರೆ ವಯಸ್ಸು ಸರ್ ಅರವತ್ತು ವರ್ಷದ ಮೇಲೆ ಅವ್ರ ಏನೋ ಅಡ್ಗೆ ಮಾಡ್ತಿದ್ದವರೋ ಕೆಲಸದವರು ಅಂತ ನಿಮ್ ಪಾಟ ಊಟ ಬರ್ಸಿದ್ದೀನಪ್ಪ ನಿಮ್ಮ ಅಪ್ಪನ ಊಟ ಬರ್ಸಿದ್ದೀನಪ್ಪ ಬಿಟ್ಬಿಡಪ್ಪ ಅಂತ ಕೇಳ್ಕೊತಾರೆ ಇಂತಹ ರಾಕ್ಷಸ ಮನೋಭಾವ ಇರೋದು ರಕ್ಷಕರೇ ರಾಕ್ಷಸರಾಗಿದ್ದಾರೆ ಸರಿ ಇದನ್ನ ನಾವು ಖಂಡಿಸಿಲ್ಲ ಅಂದ್ರೆ ಇಲ್ಲಿ ಪಕ್ಷ ಅನ್ನೋದು ಬರಲ್ಲ ಸರ್ ಇದು ಹೇಳ್ತಾ ಇದೀವಿ ಇಲ್ಲಿ ಪಕ್ಷದ ನಮ್ಮ ಒಂದು ವಾಯ್ಸ್ ನಿಮಗೆ ನೀವು ತಗೊಳ್ಳೋದು ನಮ್ಮ ಪಕ್ಷದ ಒಂದು ಸಿಂಬಲ್ ಇರುವಾಗ ನಮ್ಮ ಪಕ್ಷ ಯಾವತ್ತೂ ಎಲ್ಲ ಹೆಣ್ಮಕ್ಳು ಜೊತೆ ನಿಂತ್ಕೊಂಡ್ವಿ ಮೋಸಿ ಪ್ರಜಾಭವನ ಮಿಸ್ಲಿಮ್ ಆಗಿ ಮಾತಾಡ್ತಿದ್ರೆ ಮಾತಾಡ್ತಿದ್ರಲ್ಲ ನರೇಂದ್ರ ಮೋದಿಗಳು ಆದ್ರೆ ಇಲ್ಲಿನ ಬಿಜೆಪಿ ನಾಯಕಿಯರು ಬಿ ಜೆ ಪಿ ನಾಯಕರು ಯಾರಾದ್ರೂ ಒಬ್ರು ಮಾತಾಡಿದ್ದಾರೆ ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತಾಡಿದ್ದಾರೆ ಒಂದು ನೈತಿಕತೆ ಅನ್ನೋದು ಮುಖ್ಯ ಅಲ್ವಾ ರಾಜಕಾರಣಿ ಇಂತಹ ಅಧಿಕಾರ ದರ್ಪ ತೋರಿಸಿ ಎಷ್ಟೊಂದು ಸರ್ವಿಸಲಿರೋ ಹೆಣ್ಮಕ್ಳು ಅಂತೇವೆ ಅವ್ರ ಕಾರ್ಯಕರ್ತರಂತೆ ಬ್ಲಾಕ್ ಮೇಲ್ ಮಾಡೋ ಲೆವೆಲ್ಗೆ ಇಳಿದು ಈ ತರ ಅಧಿಕಾರನ ದರ್ಪನ ಈ ವಯಸ್ಸಿಗೆ ಈ ಮನುಷ್ಯ ಈ ಮಟ್ಟಕ್ಕೆ ದುರುಪಯೋಗ ಪಡ್ತಾ ಇದ್ದಾರೆ ಅಂದ್ರೆ ಮುಂದೆ ಇಂಥ ಕೈ ಅಧಿಕಾರ ಸಿಕ್ಕರೆ ಏನಾಗತ್ತ ಯೋಚನೆ ಮಾಡಿ ಬಿಜೆಪಿ ಪಕ್ಷ ಜೆಡಿಎಸ್ ಎಸ್ ಅವ್ರೀಗ ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು ಈಗ ಎಸ್ ಐ ಪಿ ಇದಾಗುತ್ತೆ ಬಿಜೆಪಿ ಅವರು ಕೂಡ ಆನ್ಸರ್ಬಲ್ ಜೆಡಿಎಸ್ ಎಷ್ಟು ಆನ್ಸರ್ಬಲ್ವಾ ಬಿಜೆಪಿ ಪಕ್ಷ ಕೂಡ ಆನ್ಸರ್ಬಲ್ ಅಶೋಕ್ ಅವರು ಆನ್ಸರ್ಬಲ್ ವಿಜೇಂದ್ರನು ಆನ್ಸರ್ಬಲ್ ಅಷ್ಟೇ ವಿಜೇಂದ್ರ ಅವರು ಆನ್ಸರ್ ಮಾಡಬೇಕು ಒಂದು ಪಕ್ಷದ ಅಧ್ಯಕ್ಷರಾಗಿ ಅಶೋಕ್ ಅವರು ಒಂದು ವಿರೋಧ ಪಕ್ಷದ ನಾಯಕರಾಗಿ ಆನ್ಸರ್ ಮಾಡಬೇಕು ನರೇಂದ್ರ ಮೋದಿ ಅವರು ಮಾಡಬೇಕು ಇದು ಅಮಿತ್ ಶಾ ಅವರು ಆಕ್ಚುಲಿ ಆನ್ಸರ್ ಮಾಡಬೇಕಾಗಿರೋದು ದೇಶದ ಒಂದು ಹೋಮ್ ಮಿನಿಸ್ಟರ್ ಆಗಿ ಎಲ್ಲಿ ಸರ್ ಯಾರಾದ್ರೂ ಒಬ್ರು ಇಂತಹ ನೀಚ ಕೃತಿಯರನ್ನು ನಡೆದಿದೆ ಜಂತಹ ರಾಕ್ಷಸ ಮನೋಭಾವರು ಇಂತಹ ಸೆಕ್ಷುವಲ್ ಸೀನಿಯರ್ ಅಫೆಂಡರ್ಸ್ ಇದಾರಲ್ಲ ಇಂತವರಿಗೆ ಸರಿಯಾದ ಶಿಕ್ಷೆ ಆಗಿಲ್ಲ ಅಂದ್ರೆ ಅಧಿಕಾರದ ದರ್ಪ ತೋರಿಸಿ ಸೆಕ್ಷುವಲ್ ಅಫೆಂಡರ್ಸ್ ಇವರು ಈಗ ಈ ಹಿಂದೆ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ನೋಡಿದ್ರೆ ಆ ಉಮೇಶ್ ರೆಡ್ಡಿ ಅವರು ಸೀರಿಯಲ್ ರೇಪಿಸ್ ಮತ್ತೆ ಕಿಲ್ಲರ್ ಇದ್ರು ಅದು ಬಿಟ್ರೆ ಇಂತಹ ಕೃತ್ಯ ಇಂತಹ ಸೀರಿಯಲ್ ಸಾವಿರಾರು ಹೆಣ್ಮಕ್ಳಿಗೆ ಇನ್ನೆಲೆ ಈ ರೀತಿ ಆಗಿರೋದು ಇದೇ ಕೇಸ ನಾವು ನೋಡ್ತಾ ಇರೋದು ಬಹಳ ಕರ್ನಾಟಕದ ಜನತೆ ಸ್ವಲ್ಪ ಯೋಚನೆ ಮಾಡಬೇಕಾಗಿರುವಂತಹ ವಿಷಯ ಕರ್ನಾಟಕದ ಮಹಿಳೆಯರ ಒಂದು ಮರ್ಯಾದೆ ಪ್ರಶ್ನೆ ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ಯಾರು ಕನಸಲ್ಲೂ ಇದನ್ನ ಯೋಚನೆ ಮಾಡಬಾರ್ದು ಬರೀ ಕರ್ನಾಟಕ ಅಲ್ಲ ಭಾರತದ ಹೆಣ್ಮಕ್ಳು ಆ ರೀತಿ ಕರ್ನಾಟಕದ ಜನತೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಕರ್ನಾಟಕದ ಜನತೆಯಲ್ಲಿ ಸರ್ ಆ ಹೆಣ್ಮಕ್ಳು ಯಾರು ಮುಂದೆ ಬರಕ್ಕೂ ಹೆದರ್ಕೋತಾರೆ ಇವರೆಲ್ಲ ಅಧಿಕಾರ ಇರೋರು ಆ ಹೆಣ್ಮಕ್ಳಿಗೆ ನಾವು ನೀವೇ ಧ್ವನಿಯಾಗಿರ್ಬೇಕು ದಯವಿಟ್ಟು ನಿಮ್ ಕೈ ಮಗು ಕೇಳ್ಕೋತೀವಿ ಆ ಬಿಜೆಪಿ ಪ್ರತಿಯೊಂದು ನಾಯಕರನ್ನು ಬಿಡಬೇಡಿ ಹೋಗಿ ಪ್ರಶ್ನೆ ಮಾಡಿ ಯಾಕೆಂದ್ರೆ ಲಿಂಗಭಾರತ ದೌರ್ಜನ್ಯಕ್ಕೆ ಬರೀ ಜಾತಿ ಧರ್ಮ ಇಲ್ಲ ಅಂತ ಮಾತಾಡಿದೆ ನಾನು ದೇಶದ ಬೌಂಡ್ರಿಗಳು ಇಲ್ಲ ರಾಜ್ಯದ ಬೌಂಡ್ರಿ ಇಲ್ಲ ಭಾಷೆ ಬೌಂಡ್ರಿ ಇಲ್ಲ ಪ್ರತಿಯೊಂದು ಜಾತಿ ಪ್ರತಿಯೊಂದು ಧರ್ಮ ಪ್ರತಿಯೊಂದರಲ್ಲೂ ನಡೆಯುತ್ತೆ ಸರ್ ಇಲ್ಲಿ ಹೆಣ್ಣು ಮಕ್ಕಳ ಕುಳ ನಾವೆಲ್ಲ ಹೆಣ್ಣು ಮಕ್ಕಳು ಸರ್ ಅದರ ರೆಪ್ರೆಸೆಂಟೇಟಿವ್ ಆಗಿ ನಾವಿಲ್ಲಿ ಮಾತಾಡ್ತಾ ಇದೀನಿ